ನಮಸ್ಕಾರ ಪ್ರಿಯ ವೀಕ್ಷಕರೇ, BJP ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಸೇರಿದಂತೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ವರಿಷ್ಠರ ಬುಲಾವ್ ಮೇರೆಗೆ ಮಾಜಿ CM JDS ನಾಯಕ ಕುಮಾರಸ್ವಾಮಿ ನವದೆಹಲಿಗೆ ದೌಡಾಯಿಸಿದ್ದಾರೆ. ಇಲ್ಲಿ ಕುಮಾರಸ್ವಾಮಿಯವರು ಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ ಅಖಾಡಕ್ಕೆ ಧುಮುಕಬೇಕು ಎನ್ನುವ ಮಾತಿನ ಜೊತೆಗೆ ಸುಮಾರು 6 ಕ್ಷೇತ್ರಗಳನ್ನು ತಮಗೆ ಬಿಟ್ಟುಕೊಡಬೇಕು ಅಂಥೇಳಿ BJPಯ ಮುಂದೆ ಮಾತುಕತೆ, BJP JDS ಮೈತ್ರಿ ಮಾತುಕತೆಯನ್ನು ಅವರು ಮುಖ್ಯವಾಗಿ ನಡೆಸ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ದೆಹಲಿ ಯಾತ್ರೆಗೆ ಬಹಳ ಪ್ರಾಮುಖ್ಯತೆ ಬಂದಿದೆ. ಈ ಯಾತ್ರೆ ಹೇಗಾಗಬಹುದು ಮತ್ತು ಮೈತ್ರಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಮಾಜಿ CM ಕುಮಾರಸ್ವಾಮಿಯವರು ಇವತ್ತು ದೆಹಲಿಗೆ ದೌಡಾಯಿಸಿದರು. BJP ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ಜೊತೆ ಅವರು ಚರ್ಚೆ ನಡೆಸ್ತಾರೆ. ಹಾಗೆಯೇ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಗೃಹ ಮಂತ್ರಿ ಅವರ ಜೊತೆಗೂ ಕೂಡ ಮಾತುಕತೆ ನಡೆಸುವ ಸಾಧ್ಯತೆಗಳು ಹೆಚ್ಚಾಗಿವೆ. ಇಲ್ಲಿ BJP ಮತ್ತು JDS ಮೈತ್ರಿ ಮಾತುಕತೆ ಘೋಷಣೆಯ ಬಳಿಕ ಸೀಟು ಹಂಚಿಕೆಯ ಬಗ್ಗೆ ಯಾವುದೇ ರೀತಿಯ ಚರ್ಚೆ ನಡೆದಿರಲಿಲ್ಲ. ಬರೀ ಮೈತ್ರಿಯನ್ನು ಮಾತ್ರ BJP ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರೇ ಖುದ್ದಾಗಿ ಅವರು ಅದನ್ನು ಅನೌನ್ಸ್ ಮಾಡಿದರು. ಅದಾದ ನಂತರ ಯಾವ ಡೆವಲಪ್ಮೆಂಟ್ಸು ಕೂಡ ಆಗಿರಲಿಲ್ಲ. ಇನ್ನು ಲೋಕಸಭಾ ಚುನಾವಣೆಗಳು ಹತ್ತಿರ ಬರ್ತಿರುವ ಹಿನ್ನೆಲೆಯಲ್ಲಿ ಇದೀಗ ಸೀಟು ಹಂಚಿಕೆಯ ಪ್ರಕ್ರಿಯೆಗೆ ವರಿಷ್ಠರು ಕೈ ಹಾಕಿದ್ದಾರೆ. ಅದಕ್ಕೋಸ್ಕರ ಕುಮಾರಸ್ವಾಮಿ ಅವರಿಗೆ ದೆಹಲಿಗೆ ಬುಲಾವ್ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಅವರು ದೆಹಲಿಗೆ ದೌಡಾಯಿಸುವ ಸಾಧ್ಯತೆಗಳಿವೆ. ಇದು ಇವತ್ತಿನ ಒಂದು ಮುಖ್ಯವಾದಂತಹ ಚಿತ್ರಣ. ಹಾಗಾದರೆ BJP ಮತ್ತು JDS ಮೈತ್ರಿಯ ಸಂಬಂಧ ಸೀಟು ಹಂಚಿಕೆಯ ವಿಚಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಬಹುದು? The post ಮೊದಲೇ ಬ್ರೇಕ್ ಮಾಡಿತ್ತು. ಬೆಂಗಳೂರು ಗ್ರಾಮಾಂತರದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರೆ ಒಳಿತು ಎನ್ನುವಂತಹ ಅಭಿಪ್ರಾಯ BJP ರಾಷ್ಟ್ರೀಯ ನಾಯಕರಲ್ಲಿದೆ. ಈ ಸ್ಪರ್ಧೆಯ ಮೂಲಕ ಹಳೆ ಮೈಸೂರಿನ 11 ಜಿಲ್ಲೆಗಳಲ್ಲಿ ಒಂದು ಒಕ್ಕಲಿಗ ಸಮುದಾಯದಲ್ಲಿ ಒಂದು ಖಡಕ್ಕಾದಂತಹ ಸಂದೇಶವನ್ನು ರವಾನೆ ಮಾಡುವುದರ ಮೂಲಕ Congress ನ ಓಟಕ್ಕೆ ಲಗಾಮು ಹಾಕಬಹುದು ಅನ್ನೋದು BJPಯ ತಂತ್ರ. ಆದರೆ ಕುಮಾರಸ್ವಾಮಿಯವರಿಗೆ ಈ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಅವರು ನಾನು ಒಂದು ಕ್ಷೇತ್ರಕ್ಕೆ ಸೀಮಿತಗೊಳಿಸಿದ್ರೆ ಇಡೀ ಹಲವು ಜಿಲ್ಲೆಗಳಲ್ಲಿ ನಾನು ಪ್ರವಾಸ ಮಾಡಬೇಕು, ಪ್ರಚಾರ ಮಾಡಬೇಕು, ಅದಕ್ಕೆ ಅಡಚಣೆ ಆಗ್ಬೋದೇನೋ ಅನ್ನುವ ಒಂದು ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸಿದ್ದಾರೆ ಅಂಥೇಳಿ ಉನ್ನತ ಮೂಲಗಳು ತಿಳಿಸಿವೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ ಮತ್ತು ಭರ್ಜರಿ ಹಣಾಹಣಿಯ ಕ್ಷೇತ್ರ. ಅಲ್ಲಿ DK Shivakumar ಅವರ ಸಹೋದರ DK Suresh ಅಖಾಡಕ್ಕೆ ಧುಮುಕ್ತಾ ಇದ್ದಾರೆ. ಅಲ್ಲಿ ಒಂದು ವೇಳೆ ಕುಮಾರಸ್ವಾಮಿ ಸ್ಪರ್ಧೆ ನಡೆಸಿದರೆ ಘಟಾನುಘಟಿಗಳ ಮುಖಾಮುಖಿಯಿಂದಾಗಿ ಒಂಥರ ಒಕ್ಕಲಿಗರ ಪಾಳ್ಯದಲ್ಲಿ ಎಲ್ಲರ ಚಿತ್ತ ಅತ್ತವೇ ನೆಡುವಂತಹ ಒಂದು ವಾತಾವರಣ ಉಂಟಾಗುತ್ತೆ. ಹೀಗಾಗಿ ಒಂದು ರೀತಿಯಲ್ಲಿ ಕದನ ಕೌತುಕದ ವಾತಾವರಣ ಉಂಟಾಗುತ್ತೆ ಅನ್ನೋದು ನಿಶ್ಚಿತವಾಗಿ ಅದು ಒಂದು ಅಭಿಪ್ರಾಯ ಖಚಿತವಾಗಿ ಮೂಡಿಬಂದಿದೆ. ಇಲ್ಲಿ ಮುಖ್ಯವಾಗಿ ಕುಮಾರಸ್ವಾಮಿ ಅವರ ಹತ್ರ ಇರುವ ಪಟ್ಟಿನಲ್ಲಿ ಮೈಸೂರು ಮಡಿಕೇರಿ ಲೋಕಸಭಾ ಕ್ಷೇತ್ರವನ್ನು ಕೇಳ್ತಿದ್ದಾರೆ, ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಕೇಳ್ತಿದ್ದಾರೆ, ಹಾಸನ ಲೋಕಸಭಾ ಕ್ಷೇತ್ರ, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ, ಕೋಲಾರ ಲೋಕಸಭಾ ಕ್ಷೇತ್ರ ಮತ್ತು ತುಮಕೂರು ಲೋಕಸಭಾ ಕ್ಷೇತ್ರ, ಸುಮಾರು 6 ಲೋಕಸಭಾ ಕ್ಷೇತ್ರಗಳನ್ನು ನಮಗೆ ಬಿಟ್ಟುಕೊಡಬೇಕು ಅನ್ನುವ ಮನವಿಯ ಜೊತೆಗೆ ಅವರು ಅಲ್ಲಿ ಮಾತುಕತೆಗೋಸ್ಕರ ಅವರು ದೆಹಲಿಗೆ ದೌಡಾಯಿಸಿದ್ದಾರೆ ಅನ್ನುವ ಮಾಹಿತಿ ದಿ ಪೋಸ್ಟ್ಗೆ ಲಭ್ಯ ಆಗ್ತಿದೆ. ಆದರೆ 6 ಕ್ಷೇತ್ರಗಳನ್ನು ಬಿಟ್ಟುಕೊಡೋದಕ್ಕೆ BJP ನಿರಾಕರಿಸಿದೆ. ಅದರಲ್ಲೂ ಇತ್ತೀಚಿನ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಚಂಡ ದಿಗ್ವಿಜಯದ ಬಳಿಕ ರಾಜ್ಯದಲ್ಲೂ ಕೂಡ JDS ಇಲ್ಲದೆ ಹೋದರೂ ಕೂಡ ಗಣನೀಯ ಸಂಖ್ಯೆಯಲ್ಲಿ ನಾವು ಹೆಚ್ಚು ಸ್ಥಾನವನ್ನು ಗೆಲ್ತೀವಿ ಅಂಥೇಳಿ BJP ಯ ಒಂದು ಬಣ ವರಿಷ್ಠರಿಗೆ ರವಾನೆ ಮಾಡಿದೆ. ಆದ್ದರಿಂದ ಸ್ಥಾನ ಹಂಚಿಕೆಯ ವಿಚಾರಗಳು ಬಂದಾಗ BJP ಸಾಕಷ್ಟು ಚೌಕಾಶಿ ಮಾಡುವ ಸಾಧ್ಯತೆಗಳು ಹೆಚ್ಚಿವೆ. ನಿರೀಕ್ಷೆಯಂತೆ ಮಂಡ್ಯ, ಹಾಸನ ಹಾಗೆಯೇ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನು ಬಿಟ್ಟುಕೊಡ್ಬೋದು. ಆದರೆ ಕೋಲಾರ, ಮೈಸೂರು ಮತ್ತಿತರೆ ಕ್ಷೇತ್ರಗಳ ಬಗ್ಗೆ ಖಚಿತವಾಗಿ ಬಿಟ್ಟುಕೊಡುವ ಬಗ್ಗೆ ಯಾವುದೇ ಮಾಹಿತಿ ದಿ ಪೋಸ್ಟ್ಗೆ ಲಭ್ಯ ಆಗ್ತಾ ಇಲ್ಲ. ಹೀಗಾಗಿ BJP ಯ ರಾಷ್ಟ್ರೀಯ ವರಿಷ್ಠರು ಅಂತಿಮವಾಗಿ ಈ ಚರ್ಚೆಯ ಸಂದರ್ಭದಲ್ಲಿ ಯಾವ ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನೋದು ಅತ್ಯಂತ ಮುಖ್ಯ. ಇಲ್ಲಿ ಆಗಲೇ ಹೇಳಿದಂತೆ ಬೆಂಗಳೂರು ಗ್ರಾಮಾಂತರದಿಂದ ಕುಮಾರಸ್ವಾಮಿ ಅವರು ಸ್ಪರ್ಧೆ ನಡೆಸೋದ್ರ ಮೂಲಕ ಈ ಚುನಾವಣೆಯಲ್ಲಿ ಅವರು ಗೆದ್ದ ಬಳಿಕ ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನು ನಾವು ಕೊಡಲಿಕ್ಕೂ ಕೂಡ ಸಿದ್ಧ ಎನ್ನುವ ಸ್ಪಷ್ಟ ಸಂದೇಶವನ್ನು ಕುಮಾರಸ್ವಾಮಿ ಅವರಿಗೆ BJP ರಾಷ್ಟ್ರೀಯ ವರಿಷ್ಠರು ರವಾನೆ ಮಾಡಿರೋದ್ರಿಂದ ಕುಮಾರಸ್ವಾಮಿ ಅವರು ಯಾವ ಸ್ಟ್ಯಾಂಡನ್ನು ತಗೋತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗೆ ನೋಡಿದ್ರೆ ಮೈತ್ರಿ BJP ಗೆ ಬೇಕಾಗಿದೆ, ಆದರೂ ಕೂಡ ಹೆಚ್ಚು ಸ್ಥಾನಗಳನ್ನು ಬಿಟ್ಟುಕೊಡೋದಕ್ಕೆ ಮುಕ್ತ ಮನಸ್ಸಿಲ್ಲ ಅನ್ನೋದು ಇಲ್ಲಿ ಪ್ರಾಥಮಿಕ ವರದಿಯಿಂದ, ಪ್ರಾಥಮಿಕ ಮಾಹಿತಿಯಿಂದ ಲಭ್ಯ ಆಗ್ತಿದೆ. ಇದು ದೆಹಲಿನಲ್ಲಿ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಅನ್ನೋದು ಅತ್ಯಂತ ಕುತೂಹಲಕಾರಿಯಾಗಿದೆ. ನಡ್ಡಾ ಅವರ ಜೊತೆಗೆ ಇವತ್ತು ನಾಳೆ ಒಳಗಾಗಿಯೇ ಒಂದು ಚರ್ಚೆ ನಡೆಸಿ ಫೈನಲ್ ಆಗುತ್ತೆ. ಅದಾದ ನಂತರ ಅಮಿತ್ ಶಾ ಮತ್ತು ಪ್ರೈಮ್ ಮಿನಿಸ್ಟರ್ ಜೊತೆ ಅವರಿಗೆ ಅವಕಾಶ ಸಿಕ್ಕಿದರೆ ದೇವೇಗೌಡರ ಜೊತೆಗೆ ಹೋಗಿ ಕುಮಾರಸ್ವಾಮಿಯವರು ಮಾತುಕತೆ ನಡೆಸುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಡೆವಲಪ್ಮೆಂಟ್ಸಿಂದಾಗಿ Congress ಮತ್ತು BJP JDS ಮೈತ್ರಿಯ ಭರ್ಜರಿ ಮುಖಾಮುಖಿ ಜಿದ್ದಾಜಿದ್ದಿಗೆ ಅಖಾಡ ಸಜ್ಜಾಗಿದೆ. ಲೋಕಸಭೆಗೆ ರಾಜಕೀಯ ಪಕ್ಷಗಳ ತಂತ್ರ ಪ್ರತಿತಂತ್ರಗಳು ಈಗಲೇ ಸಿದ್ಧ ಆಗ್ತಿದ್ದು ಒಂದು ರೀತಿಯಲ್ಲಿ ಭಾರಿ ಹಣಾಹಣಿಗೆ ವೇದಿಕೆ ಇದೀಗ ಸಜ್ಜಾಗ್ತಿದೆ. ಮುಖ್ಯವಾಗಿ ಇಲ್ಲಿ ಏನೇ ಮೈತ್ರಿ ಮಾತುಕತೆ ಆದರೂ ಕೂಡ BJP JDS ಮೈತ್ರಿ ಅದು ಮತಗಳಾಗಿ ಕನ್ವರ್ಟ್ ಆಗಬೇಕು. ನಾಯಕರ ಮಟ್ಟಕ್ಕೆ ಡಿಸ್ಕಷನ್ ಆದರೆ ಸಾಲದು. ಅದಕ್ಕೋಸ್ಕರ ಸ್ಥಳೀಯ BJP ನಾಯಕರನ್ನು BJPಯ ರಾಷ್ಟ್ರೀಯ ನಾಯಕರು, ಸ್ಥಳೀಯ JDS ನಾಯಕರನ್ನು JDSನ ಪ್ರಮುಖರು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಮೈತ್ರಿ ಬೇರು ಮಟ್ಟದಲ್ಲಿ ವರ್ಕೌಟ್ ಆಗೋ ಥರ ಒಂದು ಎರಡೂ ಪಕ್ಷಗಳ ನಡುವೆ ಸೌಹಾರ್ದ ವಾತಾವರಣವನ್ನು ಮೂಡಿಸಿ ಇವರಿಬ್ಬರೂ ಒಗ್ಗಟ್ಟಿಂದ Congress ವಿರುದ್ಧ ರಾಜಕೀಯ ಸಮರವನ್ನು ನಡೆಸಿದರೆ ಮಾತ್ರ ಈ ಮೈತ್ರಿ ಮತಗಳಾಗಿ ಲೋಕಸಭಾ ಸ್ಥಾನಗಳಾಗಿ ಕನ್ವರ್ಟ್ ಆಗ್ತವೆ. ಇಲ್ಲದೆ ಹೋದರೆ ಕೇವಲ ಮಾತುಕತೆಗೆ, ಘೋಷಣೆಗೆ ಮಾತ್ರ ಸೀಮಿತ ಆಗ್ತವೆ. ಇದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ Congress ಮತ್ತು JDS ಮೈತ್ರಿ ಮಾಡಿಕೊಂಡು ಅಖಾಡಕ್ಕೆ ಧುಮುಕಿದರೂ ಕೂಡ Congress ಸಿಗೆ ಸಿಕ್ಕಿದ್ದು ಕೇವಲ ಒಂದು ಸ್ಥಾನ, ಬೆಂಗಳೂರು ಗ್ರಾಮಾಂತರ ಸುರೇಶ್ ಅವರನ್ನು ಬಿಟ್ಟರೆ ಎಲ್ಲ 27 ಸ್ಥಾನಗಳಲ್ಲಿ Congress ಪರಾಭವ ಆಯಿತು, ಸೋತೋಯ್ತು. ಹೀಗಾಗಿ ಆ ತಪ್ಪು ಇಲ್ಲಿ BJP JDS ಮೈತ್ರಿಯ ಸಂದರ್ಭದಲ್ಲಿ ಪುನರಾವರ್ತನೆ ಆಗದಲ್ಲೇ ಇರೋ ಥರ BJP ಮತ್ತು JDSನ ನಾಯಕರು ಅವರು ಎಚ್ಚರಿಕೆ ವಹಿಸಿದ್ದಾರೆ. ಈ ಮೈತ್ರಿ ಫೇಲ್ಯೂರ್ ಆದರೆ ಬರುವ ದಿನಗಳಲ್ಲಿ JDS ಮೇಲೂ ಒಂದು ಗುರುತರ ಪರಿಣಾಮ ಬೀರೋದ್ರಿಂದ JDS ನಾಯಕರು ಇದು ಯಶಸ್ವಿ ಆಗೋದಕ್ಕೆ ಕುಮಾರಸ್ವಾಮಿ ಮತ್ತು ದೇವೇಗೌಡರು ಇನ್ನಿಲ್ಲದ ಹರಸಾಹಸವನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಮಾತುಕತೆ ಬರುವ ದಿನಗಳಲ್ಲಿ ರಾಜ್ಯ ರಾಜಕಾರಣದ ಮೇಲೆ BJP JDS ಮೈತ್ರಿಯ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.